ಆದ್ರೆ ಎಲ್ಲರೂ ಹಣ್ಣಿನ ತಿಂದ್ಮೇಲೆ ರುಚಿ ಚೆನ್ನಾಗಿದೆ ಅಂತ ಕಾಮೆಂಟ್ ಕೊಡ್ತೇವೆ. ಬಟ್ ಯಾರನ್ನು ಹಣ್ಣು ಕೊಟ್ಟಿರ್ತಕ್ಕಂಥ ಮರಕ್ಕೆ ಯಾರನ್ನು ನೋಡೋದಿಲ್ಲ, ಧನ್ಯವಾದ ಹೇಳೋದೇ ಇಲ್ಲ. ಸೊ ಹಾಗೆ ಇವತ್ತು ನಿಮ್ ಜೀವನದಲ್ಲಿ ಏನಾದ್ರು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂದ್ರೆ ತುಂಬಾ ಹೆಮ್ಮೆ ಪಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಅದು ನಿಮ್ದಲ್ಲ, ಅದು ನಿಮಗೆ ಕೊಟ್ಟಿರ್ತಕ್ಕಂಥ ಸಂಸ್ಕಾರ. ಅದು ಯಾರು? ನಿಮ್ಮ ತಂದೆ ತಾಯಿ, ಅವರಿಗೆ ಹೋಗುತ್ತೆ. If you forget the roots, you will fall on the ground sooner. ನಾವು ಎಷ್ಟು ನಮ್ಮ ತಡಪಾಯವನ್ನ ಮರಿತೀವಿ, ಅಷ್ಟು ಬೇಗನೆ ಬೀಳ್ತೇವೆ ಅಂತ. ಅದಕ್ಕೆ ಆಧ್ಯಾತ್ಮಿಕತೆಯಲ್ಲಿ ಎರಡು ಜ್ಞಾನ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೇವೆ. ಒಂದು ಪರಜ್ಞಾನ, ಇನ್ನೊಂದು ಅಪರಜ್ಞಾನ. ಈಗ ನಮಗೆಲ್ಲ ಇನ್ಫಾರ್ಮೇಶನ್ ಟೆಕ್ನಾಲಜಿ ಏನಿದೆ, ಹೊರಗಡೆ ಅದು ಚೆನ್ನಾಗಿ ಕೊಡುತ್ತೆ ಇನ್ಫಾರ್ಮೇಶನ್, ಅಲ್ವಾ? ಈಗ ನೋಡಿ, ನೀವು ಜಿ ಪಿ ಎಸ್ ಹಾಕೊಂಡ್ರೆ ಬೆಂಗಳೂರಿಂದ ಇಲ್ಲಿಗೆ ಬಂದ್ಬಿಟ್ಟೆ, ಟೆಕ್ನಾಲಜಿ ಅದು. ಆದ್ರೆ ನಮ್ಮ ಒಳಗಡೆ ಇದೆಯಲ್ಲ, ನಾವೆಲ್ಲಿ ಹೋಗ್ಬೇಕು ಅಂತ ನಮ್ಗೆ ಇದ್ರ ತನಕ ಗೊತ್ತಿಲ್ಲ, ಅಲ್ವಾ? You can sit in the room and watch what's happening in the, but we do not know what's happening within ourself. ನಮ್ಮ ಒಳಗಡೆ ಏನಾಗ್ತಿದೆ ಅಂತ ಇದುವರ ತನಕ ನಮಗೆ ಗೊತ್ತಿಲ್ಲ. ಆದ್ರೆ ಏನು ಮಾರ್ಸ್ಗೆ ಹೋದ್ವಿ, ಚಂದ್ರನ ಗಗನಕ್ಕೆ ಹೋದ್ವಿ, ಎಲ್ಲ ಆಗೋಯ್ತು. ಸೊ ಆಧ್ಯಾತ್ಮಿಕತೆ ತುಂಬಾ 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 ಇಂಪಾರ್ಟೆಂಟ್ ಈಗಿನ ವೇಗದ ಒಂದು ಜೀವನಕ್ಕೆ. If you want to be a better runner, you should be a better inner runner as well. ಒಳಗಿನ ಆ ಒಂದು ಶಕ್ತಿ ಏನಿದೆ, ಅದು ತುಂಬಾ ಇಂಪಾರ್ಟೆಂಟ್. ಸೊ ಈಗ ಯಾರು ಒಳಗಿನದು ಮರೆತು ಬಿಟ್ಟು ಹೊರಗಡೆ ಮಾತ್ರ ಓಡ್ತಾ ಇರ್ತಾರಲ್ಲ, ಅವರಿಗೆ ಮಾಯೆ ಆಗುತ್ತೆ. ಮಾಯೆ ಅಂದ್ರೆ ಏನು? You'll be only behind the claps, applauds, name, fame. That will disappear one fine day. ನಾವು ಚಪ್ಪಾಳೆ ಹಿಂದೆ ಹೋಗ್ತೀವಲ್ಲ, ನಾಲ್ಕು ಜನ ಮೆಚ್ಕೊಂಡಿದ ತಕ್ಷಣ ಖುಷಿ ಆಗ್ಬಿಡುತ್ತೆ. ಅದು ನಾಲ್ಕೇ ದಿವಸನಂತೆ. ಯಾಕೆಂದ್ರೆ ಚಪ್ಪಾಳೆ ಹೊಡೆಯೋರು ಪೂರ್ತಿ ಅಲ್ಲಿ ಇರೋದಿಲ್ಲ, ಜೀವನ ಎಲ್ಲ ಇರ್ತಾರ? ಈ ಸಭೆ ಆಗೋವರೆಗೂ ಚಪ್ಪಾಳೆ ಹೊಡಿತಾರ, ಆದ್ಮೇಲೆ ಸಭೆ ಖಾಲಿ, ಪೆಂಡಾಲ್ ಖಾಲಿ. ಅದನ್ನ ಆಧ್ಯಾತ್ಮಿಕತೆ ಹೇಳ್ಕೊಡತ್ತೆ. ಏನಪ್ಪಾ ಅಂದ್ರೆ, ಹೇಗೆ ಜೀವನವನ್ನ ಮಾಡ್ಬೇಕು ಅಂದ್ರೆ ಹೊರಗಡೆ ಇರತಕ್ಕಂಥದ್ದಕ್ಕೆ ಅಂಟಿಕೊಳ್ಳದೆ ಇರಬೇಕು. ಸೊ ನಾನೀಗ ಎಲ್ಲ ಓದ್ತಾ ಇದ್ದೆ, ಎಲ್ಲ ಬಾಟ್ಲ್ ಮೇಲೆ ಇಂಡಿಪೆಂಡೆನ್ಸ್ ಕಣ ಕಣ ಮೇ ಭಾರತ್ ಹೈ ಅಂತ ಇತ್ತು. ತುಂಬಾ ಖುಷಿ ಆಯ್ತು ಅದು ನೋಡಿದ ತಕ್ಷಣ. ಯಾಕೆಂದ್ರೆ we all take the freedom as very easily. ಇವತ್ತು ನಾವು ಇಷ್ಟು ವರ್ಷಗಳ ಕಾಲ ಆದ್ಮೇಲೆ ಆ ಸ್ವತಂತ್ರದ ಒಂದು ಅನುಭೂತಿನ ಅನುಭವಿಸೋದಕ್ಕೆ ಆ ಪೂರ್ವಿಕರು ಕೊಟ್ಟಿರ್ತಕ್ಕಂತಹ ಒಂದು ದೇಹ ತ್ಯಾಗ, ಸಮಯ ತ್ಯಾಗ ಮತ್ತೆ ಅವರ ಜೀವನ ತ್ಯಾಗವನ್ನು ಯಾರು ನೆನಪಲ್ಲಿಡೋದಿಲ್ಲ. ಸೊ ಅವರನ್ನು ನೆನೆಸ್ಬೇಕು. That is the true inspiration. Always two things I carry. One is, if you want the freedom, you should be responsible. ನಿಮಗೆ ತುಂಬಾ ಹೆಚ್ಚಿಗೆ ಬೆಳಿಬೇಕು ಜೀವನದಲ್ಲಿ, ಸ್ವಾತಂತ್ರ್ಯದಲ್ಲಿ ಅಂದ್ರೆ ಅದಕ್ಕೆ ಜವಾಬ್ದಾರಿ ಜೊತೆಯಲ್ಲಿ ಇರಬೇಕು ಅಂತ. ಸೊ ಈ ಒಂದು ಕಾರ್ಯಕ್ರಮ ಇವತ್ತು ಬೈಸಿಕಲ್ ವಿತರಣೆ ಯಾಕೆಂದ್ರೆ ಲಾಸ್ಟ್ ಟೈಮ್ ನಾವು ಕೆಲವು ಹೆಣ್ಮಕ್ಳು ಬಂದು ಕಣ್ಣಲ್ಲಿ ಆಲ್ಮೋಸ್ಟ್ ನೀರಲ್ಲಿದ್ರು. I think I can relate some of those children. ಅವ್ರು ಬಂದು ನಮಗೆ ಯಾಕೆ ಕೊಟ್ಟಿಲ್ಲ ಗುರುಜಿ, ನಾವು ಏಳು ಕಿಲೋಮೀಟರ್ ಎಂಟು ಕಿಲೋಮೀಟರ್ ನಡಿತೀವಿ, ನೀವು ಒಂಬತ್ತು ಹತ್ತು ಕಿಲೋಮೀಟರ್ ನಡೆಯೋ ಮಕ್ಳಿಗೆ ಮಾತ್ರ ಕೊಟ್ಟಿದ್ದೀರಾ. ನನಗೆ ಒಂದ್ಸಾರಿ ಮನಸ್ಸಲ್ಲಿ ತುಂಬಾ ಬೇಜಾರಾಯ್ತು, ಏನಪ್ಪಾ ಆ, ಇಷ್ಟೊಂದು ಒಳ್ಳೆ ಒಂದು ಸ್ಕೋರ್ ತೆಗೆದಿರ್ತಕ್ಕಂಥ ಶಾಲೆ ಇದು ಈ ವರ್ಷದಲ್ಲಿ, ಅಂತ ಮಕ್ಕಳಿಗೆ ನಾವು ಅಟ್ಲೀಸ್ಟ್ ನಾವು ಹೆಲ್ಪ್ ಮಾಡಿಲ್ಲ ಅಂದ್ರೆ ಹೇಗಾಗತ್ತೆ ಅಂತ. ಸೊ ಅದಕ್ಕೆ ಈಗ ನಿಮಗೇನ್ ಹೆಲ್ಪ್ ಸಿಕ್ಕಿದೆ ಅದನ್ನ ತಗೊಂಡು ಉಪಯೋಗಿಸ್ಕೊಂಡು ನೀವು ದೊಡ್ಡವರಾದ್ಮೇಲೆ ಇನ್ನೊಂದು ಹತ್ತಾರು ಮಕ್ಕಳಿಗೆ ಸಹಾಯ ಮಾಡಬೇಕು. ಸೊ ನಮ್ಮ ನಮ್ಮ ಅಜ್ಜ ಅಜ್ಜಿಂದ್ರೆಲ್ಲಾನು ಹೋಗ್ತಾ ಇದ್ರು ಏನ್ರಲ್ಲಿ ನಡ್ಕೊಂಡು ಹೋಗ್ತಿದ್ರು, ಇಲ್ಲ ಅಂದ್ರೆ ಸ್ವಲ್ಪ ಚೆನ್ನಾಗಿದ್ರೆ ಬುಲಕ್ ಕಾರ್ಟ್ ಎತ್ತಿನ ಗಾಡಿಲಿ ಹೋಗ್ತಾ ಇದ್ರು. ನಡೆಯೋದಕ್ಕಿಂತ ಬ- ಎತ್ತಿನ ಗಾಡಿಲಿ ಹೋದ್ರೆ ಸ್ವಲ್ಪ ಸಮಯ ಉಳಿಯುತ್ತೆ ಅಂತ. ಆಮೇಲೆ ಮೊಪೆಡ್ ಬಂತು, ಯಾಕೆ ಇನ್ನೂ ಸ್ವಲ್ಪ ಸಮಯ ಉಳಿಯುತ್ತೆ ಅಂತ. ಈಗ ಕಾರ್ ಬಂದಿದೆ, ಏನಕ್ಕೆ? ಹೆಚ್ಚಿನ ಸಮಯ ಉಳಿಸೋದಕ್ಕೆ. ಏರೋಪ್ಲೇನ್ ಬಂತು, ಇನ್ನ ಹೆಚ್ಚಿನ ಸಮಯ ಉಳಿಸೋದಕ್ಕೆ. ಸೊ ಎಲ್ಲರ ಹತ್ರ ತುಂಬಾ ಸಮಯ ಇದೆ ಅಲ್ವಾ? ಇಷ್ಟೊಂದು ಉಳಿಸಿದೀವಲ್ಲ, ಇದೆಯಾ? ಇಲ್ಲ. ಈಗ ನಿಮ್ಮಲ್ಲಿ ಎಷ್ಟು ಸಮಯ ಇಲ್ಲ ಅಂದ್ರೆ ಮೂರು ಗಂಟೆ ಮೂವಿ ನೋಡೋ ಪೇಷನ್ಸ್ ಹೊಟ್ಟೋಗಿದೆ, ಮೂರೇ ಮೂರು ಸೆಕೆಂಡ್ ನೋಡೋ ರೀಲ್ ಬಂದಿದೆ ಅಲ್ವಾ? ನೀವು ಯಾವಾಗ ಡಿಸೈಡ್ ಮಾಡ್ತೀರಾ ಅಂದ್ರೆ ಮೂರು ಗಂಟೆ ಮೂವಿ ನೋಡಿದ್ಮೇಲೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಲ್ಲ, ಮೂರ್ ಸೆಕೆಂಡ್ ಅಲ್ಲಿ ಹೇಳ್ತಾರೆ ಇದು ಚೆನ್ನಾಗಿದೆ ಇಲ್ಲ ಅಂತ. Because you are hurry, you are scrolling down. So so ಆ ಪೇಷನ್ಸ್ ನ ಡೆವಲಪ್ ಮಾಡ್ಕೋಬೇಕು ಅಂದ್ರೆ ಈ ತರ ಸೇವಾ ಕಾರ್ಯಕ್ರಮಗಳು ತುಂಬಾ ಇಂಪಾರ್ಟೆಂಟ್. ಇವತ್ತಿನ ಸೇವಾ ಕಾರ್ಯಕ್ರಮಕ್ಕೆ ಸುಮಾರು ಜನ ದಾನಿಗಳಿದ್ದಾರೆ, ಅವ್ರು ಯಾರು ಇವತ್ತು ಕಾಣ್ತಾ ಇಲ್ಲ ನಮ್ಮ ಮುಂದೆ. ಅವ್ರ ಹಿಂದೆ ಇದ್ದು ಗುರುಜಿ ನೀವೇನ್ ಮಾಡ್ತೀರೋ ನಮಗೆ ಭರವಸೆ ಇದೆ, ನೀವು ಮುಂದಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ನಮ್ಮ ಇಪ್ಪತ್ತು ವರ್ಷಗಳಿಂದ ನನಗೆ ಪರಿಚಯ ಕೈಲಾಶ್ ಮುತ್ತ ಅವರು ದುಬೈಯಲ್ಲಿ. ಸೊ ಅವರು ಆಕಸ್ಮಿಕವಾಗಿ ಬೆಂಗಳೂರಿಗೆ ಬಂದ್ರು. ಅವರು ಜೈನ್ ಸೇವಾ ಮಿಷನ್ ಅಂತ ನೂರಾರು ಕೋಟಿಗಳ ಆ, ಅಲ್ಲಿ ಅವರು ತಬ್ರೀದ್ ಅನ್ನೋ ಒಂದು ದೊಡ್ಡ ಒಂದು ಪವರ್ ಸಪ್ಲೈ ಅದ್ರ ಡೈರೆಕ್ಟರ್ ಅವರು. ಅವ್ರು ನೋಡ್ಲಿಕ್ಕೆ ತುಂಬಾ ಸಿಂಪಲ್ ಆಗಿರ್ತಾರೆ. ಅವ್ರನ್ನ ಮೀಟ್ ಮಾಡ್ಲಿಕ್ಕೆ ದುಬೈಯಲ್ಲಿ ಎರಡು ಮೂರು ದಿವಸ ವೇಟ್ ಮಾಡ್ತಾರೆ ಜನ. ಯಾಕೆಂದ್ರೆ ಅವರು he is one of the director of a chilling centre called Empower ಅಂತ. ಸೊ ಅಂತಹವರು ಇವತ್ತು ನಾನು ನಿನ್ನೆ ಅವ್ರಿಗೆ ಕರೆದೆ, ಬನ್ನಿ ಅಂದ್ರೆ ಪಾಪ ತುಂಬಾ ಪ್ರೀತಿಯಿಂದ ಬಂದ್ರು ಇವತ್ತಿನ ಕಾರ್ಯಕ್ರಮಕ್ಕೆ. ಅವ್ರಿಗೆ ಕನ್ನಡ ಬರೋದಿಲ್ಲ, ಆದ್ರೆ ಹೃದಯದಲ್ಲಿ ಯಾವಾಗ್ಲೂ ಸ್ಪಂದಿಸ್ತಾ ಇರ್ತಾರೆ. ಸೊ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ, ಸೊ ಇವತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಮತ್ತೆ ನಮ್ಮ ಹೆಚ್ ಎಂ ಅವರು, ಸ್ಕೂಲಿನ ಟೀಚರ್ಸು, ಸ್ಟಾಫ್ ಎಲ್ಲರೂ ತುಂಬಾ ಸಹಾಯ ಮಾಡಿದ್ದಾರೆ. ನಾನು ಒಂದು ಗಮನಿಸ್ತಾ ಇದ್ದೆ, ಅವರು ವೇದಿಕೆಯಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲರೂ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ಎಲ್ಲರೂ ನಾರ್ಮಲ್ ಚಪಾಳೆ ಹೊಡಿತಾ ಇದ್ರಿ. ಬಟ್ ಊಟ ಕೊಟ್ಟರು ಕೃಷ್ಣಮೂರ್ತಿ ಅವ್ರು ಮಾತ್ರ ನಗನಗದ ಚಪ್ಪಾಳೆ ಹೊಡಿತಾ ಇದ್ರು.
ಈ ಮಕ್ಕಳೆಲ್ಲ ನೋಡಿದೆ ತುಂಬಾ ಜೋರಾಗಿ, ಆವಾಗ ಅನ್ನಿಸ್ತು, ಹೋ, ಊಟ ಕೊಡೋರು ಕೂಡ ಇಂಪಾರ್ಟೆಂಟ್ ಅಪ್ಪ, ಬರೀ ಜ್ಞಾನ ಕೊಡೋರು ಮಾತ್ರನೇ ಅಲ್ಲ ಅಂತ. ಸೊ ನಿಮ್ಮ ಮನಸ್ಸಲ್ಲಿ ಯಾವಾಗ್ಲೂ ನೀವು ಬೆಳೀತಾ ಬೆಳೀತಾ ಏನ್ ಮಾಡ್ಬೇಕು? ಇನ್ನಷ್ಟು ಸೇವೆ ಮಾಡ್ಬೇಕು. ಇವತ್ತು ನಿಮ್ಗೇನ್ ಸಿಕ್ಕಿದೆ, ಯಾರೋ ಸೇವೆ ಕೊಟ್ಟಿರೋದು. ಸೊ ನೀವೇನ್ ಮಾಡ್ಬೇಕು? ಅದಕ್ಕೆ ನಿಂತ್ಕೋಬೇಕು ಅಂತ. ಅದೊಂದೇ ನನ್ನ ಒಂದು ಸಂಕಲ್ಪ, ನನ್ನ ಒಂದು ಆಸೆ. ನಮ್ಮ ಧ್ಯಾನಿಗಳೆಲ್ಲ ಬಂದಿದ್ದಾರೆ ಶ್ರೀನಿವಾಸಪುರದಿಂದ ಮತ್ತು ಚಿಂತಾಮಣಿಯಿಂದ, ಮುಳಬಾಗ್ಲಿಂದ. ಅವ್ರಿಗೆಲ್ರಿಗೂ ಧನ್ಯವಾದ ತಿಳಿಸ್ತಾ, Doctor Vivekananda is here, to thank him and Doctor Rajashekhar ಅವರು ಕೂಡ ನಾನು thank you ಹೇಳ್ತಾ, once again God bless you all. Jai Hind, Jai Bharat.